ಹಾಯ್, ಹಲೋ, ನಮಸ್ಕಾರ. Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅನ್ಕೊತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದ್ರೆ ಲಾಸ್ಟ್ ವಿಡಿಯೋದಾಗ ನಿಮ್ಗೆ ಹೇಳಿದ್ದೆಲ್ಲ ಖಾರ ಹೆಂಗೆ ರೆಡಿ ಮಾಡೋದು ಅಂಥೇಳಿ, ಎಗ್ ರೈಸ್ಗೆ, ನೂಡಲ್ಸ್ಗೆ ಎಲ್ಲ ಹೆಂಗಂತ ಆ ರೆಸಿಪಿ ಇವತ್ತು ನಿಮ್ಗೆ ತೋರ್ಸೋಣ ಅಂತ ಮಾಡೀನಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲೇ ನೋಡ್ರಿ ಫ್ರೆಂಡ್ಸ್, ನಾನು ಒಂದು 1/4 ಕೆಜಿ ಅಷ್ಟು ಒಣ ಮೆಣಸಿನ್ಕಾಯಿ ತೊಗೊಂಡೇನೆ. ತೊಗೊಂಡೇನೆಲ್ಲ ಒಂದು ಪಾತ್ರೆ ನೀರು ಹಾಕಿ ಆ ಮೆಣಸಿನ್ಕಾಯಿನೆಲ್ಲನೂ ಹಾಕಿ 15 ನಿಮಿಷದ ತನಕ ಕುದಿಸ್ಬೇಕಾಕೈತಿ ನಾವಿಲ್ಲೇ. ನೋಡ್ರಿ, ಕುದಿ ಚೆನ್ನಾಗಿ ಬರ್ಬೇಕು, ಕುದ್ದು ಎಲ್ಲ ಸ್ಮೂತ್ ಆಗ್ಬೇಕು. ಇದನ್ನು ಕುದಿಸೋದು ಯಾಕಂತ ಹೇಳಿದರೆ ಖಾರದ ಅಂಶ ಇರ್ತೈತಿ ನೋಡು, ಅದು 100 ಪಟ್ಟು ಇರ್ತೈತಿ ಖಾರದ ಅಂಶ. ಅಂದ್ರೆ ಒಂದು ಅರ್ಧ ಅಷ್ಟು ಕಡಿಮೆ ಆಗಲಿ ಅಂತೇಳಿ ನೀರೊಳಗೆ ಕುದಿಸೋದದ. ನೋಡ್ರಿ, ಬಿಸಿ ಆಕೈತಿ ನೀರು, ಅದ್ರೊಳಗೆ ಕುದಿಸ್ಬೇಕಾಕೈತಿ ನಾವು. ಇಲ್ಲೇ ಬೀಜ ಏನೂ ತೆಗೆದು ಬೇಡ, ಮೇಲಿನ ತೊಟ್ಟು ಒಂದು ತೆಗೆದು ಮೆಣಸಿನ್ಕಾಯಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಕುದ್ಸಾಕೆ ಇಟ್ಬಿಟ್ರೆ ಆಯ್ತು. ಮೆಣಸಿನ್ಕಾಯಿ ಏನಿಲ್ಲ ಸಾಫ್ಟ್ ಆಗ್ಬೇಕದ, ಫುಲ್ ಮಿದು ಆಕೈತಿ ಅದು ಕುದ್ದು ಕುದ್ದು. ಅಲ್ಲಿ ತನಕನೂ ಒಂದು 15 ನಿಮಿಷದ ತನಕ ಕುದಿಸ್ಕೊರಿ ಅದಕ್ಕೆ. ಮತ್ತೇನೂ ಹಾಕೋದು ಬೇಡ ಅದಕ್ಕೆ, ಒಂದ್ಲಿ ನೀರೊಳಗೆ ಕುದಿಸಿದ್ರೆ ಸಾಕು ನೀವು. ನೋಡ್ರಿ, ಇಲ್ಲಿ ನೋಡ್ತಾ ಇದ್ದೇನೆ ನಾನು, ಸ್ಮೂತ್ ಆಗಿತ್ತು ಸ್ವಲ್ಪ. ಇನ್ನೊಂದು 2-3 ನಿಮಿಷ ಹೋದ್ರೆ ಸಾಕದು. ಓಪನ್ ಮಾಡಿದಾಗ ಸಲೀಸಾಗಿ ಓಪನ್ ಆಗ್ಬೇಕದ. ನೋಡ್ರಿ, ಇಲ್ಲಿ ನಾವು ಓಪನ್ ಮಾಡಿದಾಗ ಸ್ವಲ್ಪ ಸಲೀಸಾಗಿ ಓಪನ್ ಆಗಲಿಲ್ಲ, ಅದಕ್ಕೆ ಇನ್ನೊಂದು 5 ನಿಮಿಷ ನಾನು ಕುದಿಸ್ಕೊಂಡೆ. ಕುದಿಸ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ನೆಕ್ಸ್ಟ್ ಇದಕ್ಕೆ ಏನೇನೆಲ್ಲ ಹಾಕ್ಬೇಕು, ಏನೇನು ಮಾಡ್ಬೇಕಂತ ಕಂಪ್ಲೀಟಾಗಿ ನಿಮಗೆ ಹೇಳ್ಕೊಡ್ತೀನಿ. ಈ ಥರನ ಖಾರ ನೀವು ಒಂದ್ಸರಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಮಿನಿಮಮ್ ಒಂದು ಫ್ರಿಜ್ ಒಳಗೆ ಇಟ್ಟರೆ ಒಂದು 2 ತಿಂಗಳ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟರೆ ಒಂದು 25ರಿಂದ ಒಂದು 30 ದಿವಸ ಯೂಸ್ ಆರಾಮಾಗಿ ಮಾಡ್ಬೋದು. ಇಲ್ಲಿ ನೋಡ್ರಿ, ಆ ನೀರನ್ನೆಲ್ಲ ಬಸ್ಕೊಂಡು ಬಂದೆ ನಾ ಈಗ. ಕಂಪ್ಲೀಟಾಗಿ ಎಲ್ಲ ನೀರು ಬಸಿಬೇಕು, ಏನೂ ಉಳಿಬಾರ್ದು. ಈಗ ಇದಕ್ಕೇನಿಲ್ಲ, ಅದು ಕುದಿಸಿರುವಂಥ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನ ಮಿಕ್ಸಿ ಜಾರಿಗೆ ಹಾಕನ್ರಿ. ಈಗ ನೋಡಿರಿ, ಈ ಥರ ಅದು ಕುದಿಸಿದ ಕೂಡಲೇ ಕಡಿಮೆ ಆಕೈತಿ 1/4 ಕೆಜಿ. ನೋಡಿರಿ, ಈ ಥರ ಬೀಜ ಸಮೇತ ಹಾಕಿದ್ರೆ ಚಲೋ. ಒಂದು 3ರಿಂದ 4 ಬೆಳ್ಳುಳ್ಳಿ ಗಡ್ಡಿ ಇದಕ್ಕೆ ಹಾಕ್ತಾಯಿದ್ದೇನೆ, ಕ್ಲೀನಾಗಿ ತೊಳ್ಕೊಂಬಿಟ್ಟು ಹಾಕ್ತಾಯಿದ್ದೇನೆ. ಅದನ್ನೇನು ಕಂಪ್ಲೀಟಾಗಿ ಸುಳಿಯೋದೇನು ಬೇಕಾಗಿಲ್ಲ. ಕಾಳು ಮೆಣಸು ಒಂದು 10 ತೊಗೊಂಡೇನೆ ನಾನು. ಕಾಳು ಮೆಣಸು ಇಲ್ಲ ಅಂದ್ರೆ ಪೇಪರ್ ಪೌಡ್ರ್ ಇರ್ತೈತಲ್ಲ, ಅದನ್ನು ನೀವು ಹಾಕ್ಕೋಬೋದು. ಹಾಕೊಂಡು ಏನಿಲ್ಲ, ಇದನ್ನ ಮಿಕ್ಸಿ ಹಾಕೊಂಬರನ್ರಿ. ನೋಡಿರಿ, ಮಿಕ್ಸಿ ಹಾಕೊಂಬಂದ ಕೂಡಲೇ ಸಣ್ಣಗೆ ತಿರುಗ್ಬೇಕಾಕೈತಿ. ಮಿಡ್ಲ ನೀರು ಏನಾರ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ಹದಕ್ಕೆ ಮಾಡಿ ಇಟ್ಕೊರಿ ಸೈಡಿಗೆ. ನೋಡಿ ಫ್ರೆಂಡ್ಸ್, ಇವಾಗ ಸೈಡ್ ಇಟ್ಬಿಡೋಣ ಇದನ್ನ. ಈಗ ಒಂದು ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಈಗ 1/4 ಕೆಜಿ ಅಂದ್ರೆ 250 ಗ್ರಾಮ್ ಆಕೈತಿ. ಅದಕ್ಕೆ ನಾವು ಏನಿಲ್ಲ 200 ಗ್ರಾಮಷ್ಟು ಎಣ್ಣೆ ಹಾಕ್ಕೋಬೇಕಾಕೈತಿ. 250 ಗ್ರಾಮ್ ಮೆಣಸಿನ್ಕಾಯಿಗೆ 200 ಗ್ರಾಮ್ ಎಣ್ಣೆ ಹಾಕ್ಕೊಂಬಿಟ್ಟು 200 ml ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೊಂಡು ಎಣ್ಣೆ ಕಾಯ್ತಂದ್ರೆ ಏನಿಲ್ಲ, ಈ ಖಾರ ರುಬ್ಬಿದಂಥ ಖಾರನ ಆ ಎಣ್ಣೆ ಒಳಗೆ ಹಾಕ್ಬಿಡನ್ರಿ. ಹಾಕಿದಾಗ ಈ ಖಾರ ಏನಿಲ್ಲ ಕಂಪ್ಲೀಟಾಗಿ ಎಣ್ಣೆನೆಲ್ಲ ಹೀರ್ಕೊಂಡು ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗ್ತೈತೆ ಅದು. ಅವಾಗ ನಾವು ಇದನ್ನು ತೆಗಿಬೇಕು, ಕಂಪ್ಲೀಟ್ ಆಕೈತಿ. ಅದಕ್ಕೂ ಒಂದು ಮಿಡ್ಲು ಒಂದು 2-3 ಐಟಮ್ ಹಾಕೋದೈತಿ, ಅದನ್ನು ಈಗ ಹೇಳ್ಕೊಡ್ತೀನಿ ನಿಮ್ಗೆ ಏನೇನು ಯಾವಾಗ ಹಾಕೋದಂತ. ನೋಡಿರಿ, ಈಗೆಲ್ಲ ಚೆನ್ನಾಗಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಈ ಥರ. ಈ ಥರ ಕಂಪ್ಲೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನಿಲ್ಲ ಫ್ರೆಂಡ್ಸ್, ಫುಲ್ಲು ಒಂದು ಸ್ವಲ್ಪ ನೀರು ಹಾಕ್ಬೇಕಾಕೈತೆ. ಆ ನೀರನ್ನ ಏನಿಲ್ಲ, ಏನು ಮಿಕ್ಸಿ ಜಾರಿಗೆ ಹಾಕೊಂಡು ನಾವು ಮಿಕ್ಸಿ ಹಾಕೊಂಡಿರ್ತೀವಲ್ಲ, ಆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಾಕ್ಬಿಡೋಣಂತ ತೋರಿಸ್ತಾ ಹೋಗ್ತೇನೆ ನಿಮ್ಗೆ. ಈಗ ಈ ಖಾರ ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಏನು ಕೇಳ್ತೀರಿ ನೀವು? ಮನ್ಸು ಬಂದಾಗ ಎಗ್ ರೈಸ್, ನೂಡಲ್ಸ್ ಏನು ಬೇಕೆಲ್ಲ ಮಾಡ್ಕೊಂಡು ತಿನ್ಬೋದು. ಅಷ್ಟೊಂದು ರುಚಿಯಾಗಿ, ಅಷ್ಟೊಂದು ಸೂಪರಾಗಿರ್ತೈತಿ ನೋಡ್ರಿ. ಈಗ ಅದೇ ನೀರನ್ನು ಹೇಳಿದೆಲ್ಲ, ಜಾರೊಳಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಗ್ಲಾಸ್, ಸಣ್ಣ ಗ್ಲಾಸ್ ಅಷ್ಟೆ, ಒಂದು ಟೀ ಕುಡಿಯೋ ಗ್ಲಾಸ್ ಅಷ್ಟು ಹಾಕೊಂಡ್ಬಿಟ್ರೆ ಆಯ್ತು. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಎಣ್ಣೆ ಮತ್ತು ನೀರು, ಖಾರ ಕಂಪ್ಲೀಟಾಗಿ ಮಿಕ್ಸ್ ಆಗ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಉರಿ ಕಮ್ಮಿ ಇಟ್ಕೋರಿ, ಸಿಡ್ಯಾಕ ಅದು ಸ್ಟಾರ್ಟ್ ಆಗ್ತೈತಿ ಟಕ ಟಕ ಅಂಥೇಳಿ. ನೋಡಿ ಫ್ರೆಂಡ್, ಇವಾಗ ಇಷ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಎಲ್ಲ ಮಿಕ್ಸ್ ಆಗ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆತಂದ್ರೆ ಏನಿಲ್ಲ, ಇದಕ್ಕೀಗ ಉಪ್ಪು ಹಾಕನ್ರಿ ಸ್ವಲ್ಪ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಒಂದು ಉಪ್ಪು ಹಾಕೊಂಬಿಡೋಣ. ಉಪ್ಪು ಹಾಕೊಂಬಿಟ್ರೆ ಮಿಕ್ಸ್ ಮಾಡೋಣ ಚೆನ್ನಾಗಿ. ನೋಡಿರಿ, ಚೆನ್ನಾಗಿ ಕಂಪ್ಲೀಟಾಗಿ ಎಲ್ಲ ಕಡೆಯಿಂದನೂ ಮಿಕ್ಸ್ ಮಾಡ್ತಾ ಬರ್ಬೇಕು. ನೋಡಿರಿ, ಖಾರ ಚಟ್ ಚಟ್ ಅಂತ ಸಿಡಿಯಾಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ನಾನು ಒಂದು ಸ್ಪೂನಷ್ಟು ವಿನೇಗರ್ ಹಾಕ್ಕೊತಾ ಇದ್ದೇನೆ. ಒಂದು ಸ್ಪೂನಷ್ಟು ಹಾಕೊಂಡ್ಬಿಟ್ಟೆ. ಸ್ಪೂನ್ ಅಂದ್ರೆ ಸ್ಪೂನರ ಆಗಲಿ, ನಾ ಅದ್ರದ್ದು ಬೂಚಿಂದ ತೊಗೊಂಡು ಹಾಕ್ಕೊಂಡಿದ್ದೆ. ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು ನೀವು. ಹಾಕ್ಕೊಂಡು ಫಸ್ಟಿಗೆ ಅದನ್ನ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿಬಿಟ್ಟು ಈಗ ಏನಿಲ್ಲ, ಸೋಯಾ ಸಾಸು ಒಂದು ಸ್ಪೂನ್, ಟಿಫನ್ ತಿನ್ನೋ ಸ್ಪೂನ್ಲೆ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೇನೆ ನಾನು. ಅದನ್ನು ಹಾಕೊಂಡ್ಬಿಟ್ಟು ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಎಲ್ಲಿ ಉಳಿಬಾರ್ದು ಸ್ವಲ್ಪ ಜಾಗ, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗಿತ್ತು ನಾವಿಲ್ಲೇ. ನೋಡಿರಿ, ಈ ಥರ ಕಂಪ್ಲೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಖಾರ ಮಾತ್ರ ಸೂಪರಾಗಿರ್ತೈತಿ ಫ್ರೆಂಡ್. ನೀವು ಏನಿಲ್ಲ, ಈ ಖಾರ ಮಾಡಿ ಇಟ್ಕೊಂಡ್ರೆ ಅಂದ್ರೆ ರೊಟ್ಟಿ ಜೊತೆನೇ ತಿನ್ಬೋದು. ಮೊನ್ನೆ ನಾನು ನೋಡೋಣ ಅಂತ ರೊಟ್ಟಿ ಜೊತೆ ತಿಂದೆ, ಸೂಪರಾಗಿತ್ತು, ಚೆನ್ನಾಗಿರ್ತೈತಿ ಖಾರ. ನೀವು ಇಷ್ಟೆಲ್ಲ ಮಾಡಿ ಹಂಗೆ ತಿಂದ್ರೂ ಅಷ್ಟು ಚೆನ್ನಾಗಿರ್ತೈತಿ, ಟೇಸ್ಟ್ ಆಗಿರ್ತೈತಿ ಅದು ಖಾರ. ಯಾಕಂದ್ರೆ ಖಾರದ್ದು ಸ್ವಲ್ಪ ಅರ್ಧ ಪರ್ಸೆಂಟ್ ಖಾರ ಕಡಿಮೆ ಆಕೈತಲ್ಲ, ಖಾರ ಚೆನ್ನಾಗಿರ್ತೈತಿ. ನಾನು ಸ್ವಲ್ಪ ಹಾಕ್ಕೊಂಡು ಕೈ ಒಳಗೆ ಹಾಕ್ಕೊಂಡು ನೋಡಿದೆ, ನೋಡಿ ಟೇಸ್ಟ್ ನೋಡಿದೆ, ಸಖತ್ತಾಗಿ ಬಂದಿತ್ತು. ಆಲ್ಮೋಸ್ಟ್ ಇಲ್ಲಿ ಖಾರ ರೆಡಿ ಆದಂಗೆ ಮತ್ತು ಏನಿಲ್ಲ, ಇನ್ನೊಂದು ಸ್ವಲ್ಪ ಕುದೀಲಿ ಅಂತ ನಾನು ಕುದಿಸ್ತಾ ಇದ್ದೇನೆ. ಚೆನ್ನಾಗಿ ಕುದಿಬೇಕು, ಯಾಕಂದ್ರೆ ಎಷ್ಟು ಎಣ್ಣೆ ಒಳಗೆ ಮಿಕ್ಸಾಗಿ ಕುದೀತಿತ್ತಲ್ಲ, ಅದು ಅಷ್ಟು ಹಾಳಾಗಲ್ಲ. ನೋಡಿರಿ, ನಾನು ಒಂದು ಇದಕ್ಕೆ ಒಂದು ಬಟ್ಲಕ್ಕೆ ಹಾಕ್ತಾಯಿದ್ದೀನಿ ಖಾರ. ಈಗ ಕಂಪ್ಲೀಟಾಗಿ ಖಾರ ರೆಡಿ ಆದಂಗೆ ಆಯ್ತು ನೋಡಿರಿ. ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ನೀವು ಒಗ್ಗರಣೆ ಮಾಡ್ತಾರಲ್ಲ, ಒಗ್ಗರಣೆ ಮಾಡೋಕೆ ಈ ಖಾರ ಒಂದು ಸ್ವಲ್ಪ ಹಾಕ್ಬಿಟ್ರೆ ಸೇಮ್ ಎಗ್ ರೈಸ್ ಥರನೇ ಬರ್ತೈತಿ ಅದು, ಅಷ್ಟು ಚೆನ್ನಾಗಿರ್ತೈತಿ. ಈ ಖಾರದಿಂದನ ಮೇನ್ ಇಂಪಾರ್ಟೆಂಟ್, ಈ ಖಾರದಿಂದನೇ ಟೇಸ್ಟಾಗಿ ಬರೋದು. ಅವರು ಚೈನೀಸ್ ಅವ್ರು ಮಾಡ್ತಾರಲ್ಲ, ಎಗ್ ರೈಸ್ ಆಗಲಿ ನೂಡಲ್ಸ್ ಆಗಲಿ, ಅಷ್ಟು ಚೆನ್ನಾಗಿ ಬರೋದು ಈ ಖಾರಿಂದನೇ. ಖಾರ ಒಂದು ಮಾಡಿ ಇಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೇನೆ ಅಂತ ಹೇಳ್ತಾ, ಮತ್ತು ಇನ್ನೊಂದು ಏನಂದ್ರೆ ಲೈಕ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ friends. Okay friends, bye bye, love you friends. Next ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸುವಂಥ ಸಮಯ ಬಂದೈತಿ. ಓಕೆ.